ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಸಾರಿಗೆ ನೌಕರರಿಂದ ರಾಜ್ಯಾದ್ಯಂತ ಮುಷ್ಕರಕ್ಕೆ ಕರೆ ಹಿನ್ನೆಲೆ ಪಿರಿಯಾಪಟ್ಟಣದಲ್ಲಿ ಸಾರಿಗೆ ಬಸ್ ಸಂಚಾರ ಸ್ಥಗಿತ. ಮಂಗಳವಾರ ಮುಂಜಾನೆ ಪಿರಿಯಾಪಟ್ಟಣ ಸಾರಿಗೆ ಘಟಕದಿಂದ ಎಂದಿನಂತೆ ಹೊರಟ ಬಸ್ಗಳು ನಿಲ್ದಾಣದಲ್ಲಿ ಸ್ಥಗಿತ. ಬೇಡಿಕೆಗಳನ್ನು ಸರ್ಕಾರ ಶೀಘ್ರವೇ ಈಡೇರಿಸಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆ ತಪ್ಪಿಸುವಂತೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಅಣ್ಣಯ್ಯ ಶೆಟ್ಟಿ ಒತ್ತಾಯ. ಪಿರಿಯಾಪಟ್ಟಣ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಮಾತನಾಡಿ ಸರ್ಕಾರವನ್ನು ಒತ್ತಾಯಿಸಿದ ಅಣ್ಣಯ್ಯ ಶೆಟ್ಟಿ, ಸರ್ಕಾರ ಶೀಘ್ರ ಸಮಸ್ಯೆಗಳನ್ನು ಮನಗಂಡು ಮುಂದಾಗುವ ಅನಾನುಕೂಲ ತಪ್ಪಿಸಲು ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳಲ್ಲಿ ಆದಷ್ಟು ಬಗೆಹರಿಸಿ ಸಾರಿಗೆ ಮುಖಂಡರೊಂದಿಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಬಗೆಹರಿಸುವ ಭರವಸೆ ನೀಡಬೇಕೆಂದು ಒತ್ತಾಯಿಸಿದರು. ಮಂಗಳವಾರ ಮುಂಜಾನೆಯಿಂದಲೇ ಸಾರಿಗೆ ಬಸ್ ಸಂಚಾರ ಸ್ಥಗಿತಗೊಂಡ ಹಿನ್ನೆಲೆ ಖಾಸಗಿ ವಾಹನಗಳು ಬಸ್ ನಿಲ್ದಾಣದ ಆವರಣಕ್ಕೆ ಧಾವಿಸಿ ಮೈಸೂರು, ಬೆಂಗಳೂರು, ಕುಶಾಲನಗರ, ಮಡಿಕೇರಿ ಸೇರಿದಂತೆ ಪ್ರಮುಖ ನಗರಗಳ ಕಡೆಗೆ ಪ್ರಯಾಣಿಸಿದವು. ಪಿರಿಯಾಪಟ್ಟಣ ಆರಕ್ಷಕ ಠಾಣೆ ಇನ್ಸ್ಪೆಕ್ಟರ್ ಗೋವಿಂದರಾಜು ನೇತೃತ್ವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಸ್ ನಿಲ್ದಾಣದಲ್ಲಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಅವ್ರನ್ನ ಇವರು ಬಹಳ ಕಾಲದಿಂದ ನಮಗೇನು ನೀವು ಕೆಲವು ಅರಿಯರ್ಸು ಕೊಡಬೇಕು, ಅದನ್ನು ಕೊಡಿ ಅಂತ ಭಾರಿ ಒತ್ತಡ ತಂದು ಒಂದು ಎರಡು ಸಾರಿ ಆಲೇ ಎರಡು ಮೂರು ಸಾರಿ ಇವರು ಮುಷ್ಕರ ಮಾಡಿರಬೇಕು. ಮತ್ತು ಇವತ್ತು ನೋಡಿದ್ರೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಏನು ನೂರಾರು ಬಸ್ ಇವತ್ತು ಬಸ್ ಸ್ಟ್ಯಾಂಡಲ್ಲಿ ನಿಂತವೆ. ಸಾರ್ವಜನಿಕರು ಬಹಳ ಕಿರಿಕಿರಿ ಅನುಭವಿಸ್ತಾವ್ರೆ, ಬಹಳ ಮುಜುಗರ ಆಯ್ತಾ ಇದೆ. ಸರ್ಕಾರ ಇಷ್ಟಕ್ಕೆಲ್ಲ ಅವಕಾಶ ಕೊಡಬಾರ್ದಾಗಿತ್ತು. ತತ್ಕ್ಷಣದಲ್ಲಿ ಇವರು ಈ ಒಂದು ಮುಷ್ಕರವನ್ನು ಮುಂದುವರಿಸಿದ ಹಾಗೆ ಅವರಿಗೆ ಒಂದು ಸಂದೇಶವನ್ನು ಕೊಡಬೇಕು. ನಿಮ್ಮ ಬೇಡಿಕೆಯನ್ನು ನಾವು ಈಡೇರಿಸ್ತೀವಿ, ಈಡೇರಿಸುವುದಕ್ಕೆ ನಾವು ರೆಡಿ ಇದ್ದೀವಿ, ಅಥವಾ ನಮ್ಮ ನಿಮ್ಮ ಸಂಸ್ಥೆಯ ಸಂಘ ಸಂಸ್ಥೆಯ ಮುಖಂಡರುಗಳು ಮತ್ತೊಂದು ಸುತ್ತಿನ ಮಾತುಕತೆ ನಡೆಸೋದಕ್ಕೆ ಒಪ್ಪಿಗೆ ಕೊಟ್ಟರೆ ಇವತ್ತೇ ಬನ್ನಿ, ನಾಳೆನೇ ಬನ್ನಿ, ಕೂತು ಮಾತುಕತೆ ಆಡುವ, ನಾವು ಇದನ್ನು ಬಗೆಹರಿಸ್ಕೊಳ್ಳೋಣ. ಇಷ್ಟನ್ನು ಅವರು ಮಾಡಿ ಸಾರ್ವಜನಿಕರಿಗೆ ಈ ತೊಂದರೆ, ಶಾಲಾ ಮಕ್ಕಳು, ಸಾರ್ವಜನಿಕರು, ಕಚೇರಿಗೆ ಹೋಗುವಂಥವ್ರು ಎಷ್ಟು ಇವತ್ತು ಅವ್ರಿಗೆ ಅನಾನುಕೂಲ ಆಗಿದೆ. ಅನಾನುಕೂಲ ಏನು ಹೋಗೋಕ್ಕಾಗೇ ಇಲ್ಲ, ಮಕ್ಕಳು ಕೆಲವರು ಶಾಲೆಗೆ ಹೋಗೋಕ್ಕಾಗೇ ಇಲ್ಲ, ಕೆಲವರು ಇಲಾಖೆಗೆ ಏನು ಹೋಗಬೇಕು ಹೋಗೋಕ್ಕಾಗೇ ಇಲ್ಲ. ಮಿಗಿಲಾಗಿ ಎಷ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ನಷ್ಟ ಆಯ್ತಾ ಇದೆ. ಸರ್ಕಾರಕ್ಕೆ ಬರಬೇಕಾದಂಥ ಹಣ ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಆಯ್ತಾ ಇದೆ. ಇದಕ್ಕೆ ಸರ್ಕಾರಗಳು ಅವಕಾಶ ಕೊಡಬಾರ್ದು ಅಂತ ನಾನು ಈ ಒಂದು ಸರ್ಕಾರವನ್ನು ಆಗ್ರಹಿಸ್ತೀನಿ.